Preetham, ನಾನಿನ್ನು ಹೋಗ್ತೀನಿ.
ಅರೇ ಮೇಡಮ್, ಹೋಗ್ತೀನಿ ಅಂತ ಹೇಳ್ಬೇಡಿ, ಹೋಗಿ ಬಿಟ್ಟು ಬರ್ತೀನಿ ಅಂತ ಹೇಳಿ. ಅರೇ ಪ್ರೀತಮ್, ಪ್ರೇಮ ಹೋದ್ರೆ ವಾಪಸ್ ಬರೋದಿಲ್ಲ ಅಂತೀನಿ. ಏನು, ವಾಪಸ್ ಬರೋದಿಲ್ವಾ?
ಛೇ, ಅಂಕಲ್ ಏನೋ ಗಡ್ಬಡಿ ಮಾಡ್ತಾರೆ ಅನ್ಸುತ್ತೆ.
ಮರೆತು ಬಿಟ್ಟ ಪ್ರೀತಮ್, ನೀವೇ ಮದುಮಗ ಆಗಿ ನಮ್ಮೂರಿಗೆ ಮದುವೆಗೆ ಬರ್ತೀರಲ್ವಾ? ಓ ಮೈ ಗಾಡ್, ಒಂದು ಕ್ಷಣ ನಾನು ಎದೆ ಬಡ್ತಾನೆ ನಿಂತ್ಕೊಂಡ್ಬಿಟ್ಟಿತ್ತು ಅಂತೀನಿ. ಸರಿ ಪ್ರೇಮ, ಬಾ ಹೋಗೋಣ.
ಹಾ ಅಪ್ಪಾಜಿ.
ಅಂಕಲ್, ನಿಮ್ಮನ್ನ ಸ್ಟೇಷನ್ವರೆಗೂ ನನ್ನ ಕಾರಲ್ಲೇ ಡ್ರಾಪ್ ಮಾಡ್ತೀನಲ್ವಾ?
ಛೇ, ಈ ಅಂಕಲ್ ಎಲ್ಲಿ ಹೂ ಅಂದ್ಬಿಡ್ತಾರೋ ಏನೋ.
If you don't mind Preetham, ಅದು ನಾನು ಯಾರ ಕಾರಲ್ಲೂ ಕೂತ್ಕೊಳ್ಳಲ್ಲ, ನನ್ನ ಕಾರಲ್ಲಿ ಮಾತ್ರ ಕೂತ್ಕೊಂಡು ಅಭ್ಯಾಸ ಅಂತೀನಿ.
Super uncle.
It's okay uncle, ನೀವು ನಿಮ್ಮ ಕಾರಲ್ಲೇ ಬನ್ನಿ, ನಾನು ನನ್ನ ಕಾರಲ್ಲೇ ಬರ್ತೀನಿ. ಸರಿ ಬರ್ರಿ ಹೋಗೋಣ. ಮೇಡಮ್, ನನ್ನ ಆಕ್ಟಿಂಗ್ ಹೇಗಿತ್ತು?
ಅಂಕಲ್, ನೀವು ಇಷ್ಟೊಂದು ಚೆನ್ನಾಗಿ ಡ್ರಾಮಾ ಮಾಡ್ತೀರಂತ ನನಗೆ ಗೊತ್ತೇ ಇರಲಿಲ್ಲ.
Thank you madam.
ಸರಿ ನಡೀರಿ ಅಂಕಲ್, ಹೋಗೋಣ.
ಹಾಂ ಮೇಡಮ್, ನೀವು ಮುಂದ್ಗಡೆ ಹೋಗ್ರಿ, ನಾನು ಹಿಂದ್ಗಡೆಯಿಂದ ಬರ್ತೀನಿ.
It's okay Ajay, ನಾನು ಹೋಗ್ತೀನಿ. ನೀವ್ಯಾಕೆ ಸುಮ್ಮನೆ ಮತ್ತೆ ತೊಂದರೆ ತಗೋತೀರಾ?
ನೋ ಮೇಡಮ್, ನಿಮ್ಮನ್ನ ಸರಿಯಾಗಿ ಮನೆಗೆ ಮುಟ್ಸೋದು ನನ್ನ ಕರ್ತವ್ಯ ಆಗಿದೆ. ನೀವು ನಿಮ್ಮ ಮನೆಗೆ ಮುಟ್ಟಿದ್ರೆ ನಾನು ಆರಾಮಾಗಿ ನೆಮ್ಮದಿಲಿ ಮನೆಯಲ್ಲಿ ಮಲ್ಕೋತೀನಿ. ಅದಕ್ಕೆ ನಾನು ನಿಮ್ಮ ಹಿಂದೆನೇ ಬರ್ತೀನಿ.
ಅಜಯ್, ನಿಮ್ಮಂತ ಅಧಿಕಾರಿ ಈ ಕಾಲದಲ್ಲಿ ಸಿಗೋದು ತುಂಬಾನೇ ಕಷ್ಟ. ನಿಮ್ಮನ್ನ ನೋಡಿದ್ರೆ ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ.
Thank you madam.
ಸರಿ, ನಾವು ಮುಂದೆ ಹೋಗಿರ್ತೀವಿ, ನೀವು ಹಿಂದ್ಗಡೆಯಿಂದ ಬನ್ನಿ.
ಆಯಿತು ಮೇಡಮ್.
ಪ್ರೀತಿಯ ವೀಕ್ಷಕರೇ, ಪ್ಲೀಸ್ ವಿಡಿಯೋಕ ಲೈಕ್ ಮಾಡ್ರಿ. ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನ ಆತ್ಮೀಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮೀನಾಕ್ಷಿ ನಾಳೆ ಹೊಲ್ದಾಗ ಕಟ್ಕೊಂಡು ಬರ್ತಾಳಲ್ಲ, ನೋಡು ನನ್ ತಗೋ. ನಾಳೆ ಇದಕ್ಕ ಇವತ್ತಾಗ ತಲೆ ಕೆಡಿಸ್ಕೊಂಡಿದಿ? ನೀ ಅನ್ನೋದು ಖರೇನ ಐತಿ ಲಕ್ಷ್ಮಕ್ಕ. ಎಲ್ಲಾರು ಒಟ್ಟು ಉಂಟುಟ್ಲೆ ಬಂದ್ಬಿಡ್ರಿವ ಮುಂಜಾನೆ. ಆತ್ ತಗೋ ಲಕ್ಷ್ಮಕ್ಕ. ಫೋನ್ ಬರಾಕ್ ಕುಂತತಿ, ಯಾರ್ದ ಏನ? ಎತ್ತಿ ಮಾತಾಡ, ಯಾರನ್ನೋದು ಗುರ್ತಕ್ಕತಿ. ಹಲೋ, ಯಾರ್ರೀ ಮಾತಾಡೋದು?
ಯವ್ವ, ನಾನು ಬೇ ಮಾತಾಡೋದು ಸಂತು.
ಫೋನೇ ಮಾತಾಡೋದು ನಮ್ ಸಂತಪ್ಪನ?
ಹ್ಞೂ ಬೇಯವ್ವ, ಆರಾಮದೀಯ?
ಯವ್ವ ಬೇಷಾತ್ ನೋಡು, ಹುಡ್ರು ಎಷ್ಟ ಕಂಡ ದಿನ ಆಗಿತ್ತು ಫೋನ್ ಹಚ್ಚಿ ಮಾತಾಡಿದ್ದೇ ಇಲ್ಲ.
ಯಪ್ಪ ಸಂತಪ್ಪ, ನಾವೆಲ್ಲರೂ ಆರಾಮದೇವಪ್ಪ, ನೀವು ಉಷ್ಟ್ರು ಆರಾಮದಿರನ? ಸಂತು, ಶಂಕರಪ್ಪ ಹೆಂಗದನ ಯಪ್ಪ? ಒಂದು ಏನೋ ಕಾಡ್ನ್ಯಾಗ ಕೆಲಸ ಇತ್ತಂತಲ್ಲ ಯಪ್ಪ, ಮುಗ್ದತನ ಇಲ್ಲ? ಸಂತು, ಮುಗುದಿಂದ ಒಟ್ಟು ಶಂಕರಪ್ಪಗ ಫೋನ್ ಹಚ್ಚನಪ್ಪ, ಎಷ್ಟ್ ದಿನ ಆತ ಅವನ್ ಕೂಟ ಮಾತಾಡಿ. ಪ್ರೇಮವ್ವ ಮೊನ್ನೆ ಹಚ್ಚಿದ್ಲು ಆಟಪ್ಪ, ಮತ್ತ ಫೋನ ಮಾಡಿಲ್ ನೋಡು. ಸಂತಪ್ಪ, ಫೋನು ಒಟ್ಟು ಹಚ್ಕೊಂತ ಇರ್ರಿ ಯಪ್ಪ, ನಮಗೂ ಜೀವ ಗಮಸೋದಿಲ್ಲ. ಒಟ್ಟು ಫೋನ್ ಮಾತಾಡಿದ್ರೆ ಸಮಾಧಾನ ಆಕತಿ. ಏನಪ್ಪ ಪೂನಾದಿಂದ ಬಂದೇವಿ ಬಂದೇವಿ, ನಿಮ್ದು ನೆಟ್ಟಗ ಫೋನ ಹತ್ತಂಗಿಲ್ಪ, ಒಟ್ಟು ಹಚ್ಕೊಂತೀರಿಪ್ಪ ನಮಗ.
ಯಮ್ಮ, ಇಷ್ಟು ದಿನ ಆಗಿದ್ದು ಬಿಟ್ಬಿಡು. ನಾವು ಒಟ್ಟು ಕೆಲ್ಸದ ಮ್ಯಾಗಿದ್ವ್ಯಾ, ಹಂಗಾಗಿತ್ತು. ಈಗ ಉಷ್ಟೂರು ಊರಿಗೆ ಬರಾಕ್ ಕುಂತೇವಿ.
ಆ ಉಷ್ಟೂರು ಊರಿಗೆ ಬರಾಕ್ ಕುಂತೀರಿ?
ಹ್ಞೂ ಬೇಯಮ್ಮ.
ಸಂತಪ್ಪ, ಮತ್ತ ಮಲ್ಲಿಕ ಅವನು ಬರ್ತಾಳನ ಇಲ್ಲ? ಹಂಗ ಶಂಕರಪ್ಪ, ಪ್ರೇಮವ್ವ ಮತ್ತ ಅವರು ಬರ್ತಾರನ ಇಲ್ಲ ಯಪ್ಪ?
ಯವ್ವ, ನಾನು, ಮಲ್ಲಿಕಾ, ಶಂಕರಣ್ಣ, ಪ್ರೇಮ ವೈನಿ ಎಲ್ಲಾರು ಬರ್ತೇವಿ ಊರಿಗೆ.
ಯಪ್ಪ ಸಂತಪ್ಪ, ನಿನ್ನ ಬಾಯಾಗ ಸಕ್ರಿ ಹಾಕ್ಲಿ, ಎಂತ ಚಲೋ ಸುದ್ದಿ ಹೇಳ್ದೆ ಯಪ್ಪ. ಅಂದಂಗ ಅದೆಲ್ಲೇ ಕಾಡ್ನ್ಯಾಗಿದ್ನಲ್ಲ ಯಪ್ಪ ಶಂಕರಪ್ಪ, ಫೋನನ್ನು ಕೊಡ್ತಿದ್ದಿಲ್ಲಂತ ಮಾತಾಡಕ, ಅಲ್ಲಿಂದ ಬಂದಾನ ಹೋದಲ್ಲ.
ಊರ್ ಬೇ, ಅಣ್ಣಂದು ಎಲ್ಲ ಕೆಲ್ಸ ಮುಗೀತ ಇನ್ನ. ಅದಕ್ಕ ಎಲ್ಲಾರು ಒಂದು ತಿಂಗಳು ರಜಾ ಹಾಕಿ ಊರಿಗೆ ಬರಾಕ್ ಕುಂತೇವಿ.
ಬರ್ರಿ ಯಪ್ಪ ಸಂತಪ್ಪ, ಯಾವಾಗ ನಿಮ್ಮ ಉಷ್ಟ್ರದ ಮಕ ನೋಡೇನಿ ಅನ್ನಂಗಾಗೈತಿ. ಅಂದಂಗ ಶಂಕರಪ್ಪ ಎಲ್ಲದನಪ್ಪ?
ಇಲ್ಲ ಅದಾನ್ ಬೇ, ಕೊಡ್ತೇನೆ ತಡಿ ಶಂಕರಣ್ಣನ ಕೈಯಾಗ.
ಹ್ಞೂ ಕೊಡು.
ಯವ್ವ, ಆರಾಮದಿಯ? ಅಪ್ಪ ಹೆಂಗದನ? ಅಮ್ಮ ಏನ್ ಮಾಡಾಕ್ ಕುಂತಾಳ?
ಶಂಕರಪ್ಪ, ಇಲ್ಲೇ ಕುಂತೇನೆ ಯಪ್ಪ ನಾನು, ಆರಾಮದೇವಿ ನಾವು. ನಿಮ್ಮಪ್ಪನು ಹೊಲದ ಕಡೆ ಹೋಗ್ಯಾನ ಯಪ್ಪ, ದೌಡ್ ಮಾಡಿ ಬರ್ರಿ ಯಪ್ಪ. ಎಂದ ನಿಮ್ಮ ಮಸುಡಿನ ನೋಡೇನಿ ಅನ್ನಂಗಾಗೈತಿಪ್ಪ. ಎಲ್ಲೇ ನಾನು ಸತ್ತಿಂದ ಬರ್ತೀರಿ ಅಂತ ಮಾಡಿದ್ನಿಪ್ಪ.
ಯಮ್ಮ, ಇಂಥವೆಲ್ಲ ಮಾತಾಡಬೇಡ ನೋಡ್ ನೀನು. ಅಲ್ಬೇ, ಇನ್ನೂ ನೀನು ಗಟ್ಟಿರ್ಬೇಕ. ಇನ್ನೂ ಮರಿ ಮೊಮ್ಮಕ್ಕಳನ್ನ ಆಡಿಸಿ ಆಮೇಲೆ ಮ್ಯಾಕ್ ಹೋಗುವಂತೀವಿ.
ಅಲ್ಲ ರೀ ರೇಣುಂದಕ್ಕ, ಈ ಮುದ್ಕಿಗ ಫೋನ್ಯಾಗ ಎಷ್ಟು ಢೊಂಕರ್ ಗಿತ್ತಿ ಮಾಡ್ತಾರೋ. ಮತ್ತ ಇವ್ರದಕ್ಕ ನೋಡ್ರಿ ಮೊಮ್ಮಕ್ಕಳದ ಮರಿ ಮೊಮ್ಮಕ್ಕಳದ ಮತ್ತೇನಂತಾರು, ಹಾ ಗಿರಿ ಮೊಮ್ಮಕ್ಕಳಗ ಅಡಸಿ ಆಮೇಲೆ ಹೋಗ್ತಾರೋ ಏನೋ ಇಲ್ಲ ನಮ್ಗ ಗೊತ್ತಿಲ್ಲ ನೋಡ್ರಿ. ಖರೇನ ಯವ್ವ, ಈ ಶಾಂತಮ್ಮನಷ್ಟು ಗಟ್ಟಿ ನಾವಿಲ್ಲಂತಾನಿ. ನಮಗ ನೋಡಿದ್ರ ಹೊಲಕ್ಕೂ ಬಂದು ಒಂದ್ ವಾಟೆ ತೆಗೆದು ಇತ್ತ ಗಿಡಕ್ಕಾಗುದಿಲ್ಲ. ನಮ್ಮತ್ ಹೇಳ್ತಾಳ ಈ ಶಾಂತಮ್ಮ ಗಲ ಗಟ್ಟಿ ಅಂತ. ಹೊಲಕ್ಕೆ ಹೋಗಿ ಬಂದು ಬೆಳತನಕನು ಗ್ವಾಡಿಗೆ ಸುಣ್ಣ ಹಚ್ಚಿ ಬಳದು ಮರನೇ ದಿನ ಮತ್ತ ನಸಿಕ್ನಾಗ ಎದ್ದು ಹಬ್ಬ ಮಾಡಿ ಮತ್ ಹೊಲ ಕಾಣ್ತಿದ್ಲಂತ. ಹೋಗ ಯವ್ವ, ಈಕೆ ಹಂಗ್ ದುಡಿದ್ರ ಮುಗ್ದ ಹೋತ್ ನಮ್ ಕತಿ. ಹೋಗ ಯವ್ವ, ಹೊಟ್ಟಿಗೆ ಹಂಗ ತಿಂತಿದ್ರಂತ ಅವ್ರು. ದಿನಾ ಒಂದ್ ಸೇರ್ ಬೆಣ್ಣೆ ಸಾಲ್ತಿದ್ದಿದ್ದಿಲ್ಲಂತ. ನಮಗೆಲ್ಲ ಐತಿ ಹಾ, ತಿಂಗಳಿಗೆ ಒಂದ್ ಸೇರು ಬೆಣ್ಣೆ ಬೆಟ್ಟಾಗೋದಿಲ್ಲ. ಅಷ್ಟು ತಿಂದಾರ ಅಷ್ಟು ದುಡ್ದಾರ, ನಮ್ಮಂತ ಕೂಳ್ ತಿಂದು ಏನಾಟು ದುಡಿಮೆಕ್ಕೆ ತಂತಿದಿ?
ಹೌದ್ ನೋಡ್ರಿ ಮೀನಾಕ್ಷಿ ಅಕ್ಕ. ಶಂಕರಪ್ಪ, ಪ್ರೇಮವ್ವ ಎಲ್ಲದಾಳಪ್ಪ?
ಯವ್ವ, ಪ್ರೇಮಾನು ಊರಿಗೆ ಬರ್ತಾಳ, ಇನ್ನೊಂಚೂರು ಕೆಲಸ ಐತಂತ ಮುಗಿಸ್ಕೊಂಡು ಬರ್ತೇನಂತ ಹೇಳಿ ಸಂತೂನ್ ಮುಂದೆ ಹೇಳ್ಕಶಾಳ.
ಹಿಂಗನ ಬೇಷಾತ್ ಬಿಡಪ್ಪ. ಸಂತು, ಯಪ್ಪ ಶಂಕರಪ್ಪ, ಮಲ್ಲಿಕವ್ವ, ಪ್ರೇಮವ್ವ ಉಷ್ಟೂರು ಹೋಗಿ ಆ ಟ್ರೈನ್ ಹೊಡೆ ಬಾಡ್ಯಾಗ ಒಟ್ಟು ದೌಡ ಗಾಡಿ ಬಿಡೋಲ್ಲ, ಎಲ್ಲ ಬತೇಲಿ ನಿಂದ್ರಿಸ್ಕೊಂತ ನಿಂದ್ರಿಸ್ಕೊಂತ ಬೆಳತನಕ ಬರ್ತಾನ ಯಪ್ಪ. ನಾನು ಹೋದಾಗ ಹಂಗ ಮಾಡಿದ್ನು.
ಅಲ್ ಬೇಯಮ್ಮ, ಟ್ರೈನ್ ಅದು ಬರೋ ಟೈಮ್ಕ ಬರ್ತೈತಿ. ನಾವು ಹೋಗಿ ಹೇಳಿದ್ರ ಜೋರು ಮೆಲಕ ಹೊಡೆಯೋದಿಲ್ಲ ಅವರು. ನಮ್ಮಂಗ ನೂರಾರು ಮಂದಿ ಇರ್ತಾರ, ಒಂದ್ ಊರಿಂದ ಹತ್ತಾರ, ಒಂದ್ ಊರಿಗೆ ಇಳಿತಾರ. ಹಿಂಗಾಗಿ ಎಲ್ಲ ಕಡೆನೂ ನಿಂದ್ರಿಸಿ ಹತ್ತಿಸ್ಕೊಳ್ಳೋದು ಇಳಿಸ್ಕೊಳ್ಳೋದು ಇರದ.
ಹ್ಞೂ ಹ್ಞೂ ಯಾಕಾಗೋಲ್ದಾಗ ತಗೋರ್ಪ, ಆದ್ರ ಒಟ್ಟು ಅದ್ರಾಗ ದೌಡ್ ಮಾಡಿ ಬರ್ರಿ.
ಆತ್ ತಗೋ ಬೇಯಮ್ಮ, ನಾವೆಲ್ಲೆಲ್ಲಿ ನಿಂದ್ರಂಗಿಲ್ಲ, ಸೀದಾ ಊರಿಗೆ ಬರ್ತೇವಿ ಆತಾ?
ಆತಪ್ಪ, ಉಷ್ಟೂರು ಬರ್ರಿ. ಅಂದಂಗ ಏನ್ ಮಾಡ್ಲಿ ತಿನ್ನಾಕ?
ಯವ್ವ, ಏನೇನು ಬೇಡ್ವಿ, ಜಿಗಟ್ ನಾನು ಬುರು ಬುರು ಉಬ್ಬಿಸಿ ನನಗ ರೊಟ್ಟಿ ಮಾಡಿ ಕೊಡು. ಯಮ್ಮ ಬೇ, ನಿನ್ನ ಕೈಯಂದು ಮುಟ್ಗಿ ತಿಂದು ಭಾಳ ದಿನ ಆತ, ನನಗ ಮುಟ್ಗಿ ಮಾಡಿ ಕೊಡುವಂತಿ.
ಯಾರ್ ಬೇಡ ಅಂತಾರ ಯಪ್ಪ, ನನ್ನ ಬಂಗಾರ ಗಟ್ಟಿ ನೀವು. ಬರ್ರಿ, ಉಷ್ಟ್ರಿಗೇನು ರೊಟ್ಟಿ ಮುಟ್ಗಿ ಮಾಡಿ ಕೊಡ್ತಾನಂತ.
ಆತ್ ತಗೋರ್ಬೆ, ಅಪ್ಪ ಬಂದಿಂದ ಫೋನ್ ಮಾಡಿದ್ರಂತ ಹೇಳ್ಬಿಡ್ರಿ.
ಹ್ಞೂ ಹ್ಞೂ ಹೇಳ್ತಾನ ತಗೋರ್ಪ, ಬರ್ರಿ ಹಂಗಾರ. ಆತ್ ಬಿಡು ಲಕ್ಷ್ಮಕ್ಕ, ನಾಳೆ ಹೊಲಕ್ಕ ಬರಂಗಿಲ್ಲ ನೋಡ್ಬೇಕಾರ. ಬಾ ದಿನದ ಮೇಲೆ ಮಕ್ಕಳು ಸಸ್ತ್ಯಾರು ಮನಿಗ್ ಬರಾಕತ್ತಾರ, ಆಕಿಗೆ ಅಷ್ಟಿಲ್ಲದ ಸಂತೋಷ ಆಗೈತಿ ಇವತ್ತ. ಏನವ, ನಾಳೆ ಮಲ್ಲಿಕವ್ವ, ಸಂತಪ್ಪ, ಶಂಕರಪ್ಪ, ಪ್ರೇಮವ್ವ ಉಷ್ಟ್ರು ಬರಾಕತ್ತಾರ ಪುನಾದಿಂದ. ಹೌದಲ್ಲ ಲಕ್ಷ್ಮಕ್ಕ? ಹ್ಞೂ ಲೇರೇಣಿ, 4-5 ತಿಂಗಳಾಗಿತ್ತ ಯವ್ವ, ಚಂದಾಗೆ ಫೋನನ್ನು ಮಾಡಿದ್ದಿಲ್ಲ. ಯಾವಾಗ ಬರ್ತೀರಂದ್ರ ಏನು ಹೇಳ್ತಿದ್ದಿದ್ದಿಲ್ಲ. ದೇವ್ರ ಪುಣ್ಯಕ್ಕ ನಾಳೆ ಬರಾಕುಂತಾರ, ಹೋದಕ್ಕ ನಾ ಏನು ಹೊಲಕ್ಕ ಬರಂಗಿಲ್ಲ ತಗೋ. ರೇಣುದಕ್ಕ ಓಚ್ ಬೋಲಿಸು, ಬಾ ದಿನದ ಮೇಲೆ ಮಕ್ಕಳು ಸಸ್ಯಾರು ಬರಾಕುಂತಾರ, ಯಾರಿಗ್ ಜಲಂ ತಡಿತೈತಿ ಪಾಪ, ಮತ್ತ ಹೋದಕ ಹೊಲಕ್ಕ ಒಲ್ಲಂತಾಳ. ಯವ್ವ ರೇಣವ, ಪಾತವ, ಮೀನಾಕ್ಷಿ, ಪಾರಕ್ಕನ್ ಕರ್ಕೊಂಡು ನೀವ ಒಟ್ಟು ಹೋಗಿ ನಾಳೆ ಹೊಂದಿಕೆಯಿಂದ ಹೊತ್ತಿ ಕಾಳು ಊರ್ಕೊಂಡು ಬಂದ್ಬಿಡ್ರಿವ, ಮತ್ತ ನನಗಂತ್ರ ಆಗೋದಿಲ್ಲ. ರೇಣವ, ಒಟ್ಟು ಹೆಚ್ಚು ಕಡಿಮೆ ಹೊತ್ತಾಗೋಲ್ದಕ್ಕ ಏನ ಒಟ್ಟು ಮ್ಯಾಗ ಹಾಕಿ ಕೊಡು ಅಂತ ಹೇಳ್ತಾನೆ ಗೌಡಪ್ಪಗ. ಅರ್ಧ ಮರ್ಧ ಮಾಡಿ ಬರ್ಬೇಡ್ರಿವ, ಏನ ಹುಟ್ಟುಟ್ಲೇನ ಹೋಗಿ ದೌಡ್ ಮಾಡಿ ಓಟು ಹೊಲನ ಆಗಿ ಮಾಡ್ಕೊಂಡ್ ಬರ್ರಿ ಏನ. ಯಾಕಂದ್ರ ಒಂದಿನದ್ದು ಹದ ಒಂದಿನ ಇರಂಗಿಲ್ಲ, ಒಮ್ಮರೆ ಊರಿದ್ರಂದ್ರ ಒಮ್ಮರೆ ಚಂದಗೆ ಹುಟ್ಕೊಂತತಿ. ಹೌದಕ್ಕ ಯಾರ್ ಬೇಡ ಅಂತಾರ ಹೋಗಿ ಬೇಷಂತಮ್ಮ, ನಾವೆಲ್ಲ ಹೊಂದ್ಕಿಲೆ ಊರ್ಕೊಂಡು ಬರ್ತೇವಿ. ಒಟ್ಟು ಗೌಡ್ರನ್ನ ಮುಂದಿರನ್ವ, ಯಾಕಂದ್ರ ಅಪ್ಪಾರಿ ಕೈಯ ಆಡಂಗಿಲ್ಲ ಹೊಲ್ದಾಗ. ನಾವ್ ಮೂರು ಮಂದಿ ಏನ್ ಬಿಡು ಒಂದ ಸಮಾನ ಇರ್ತೇವಿ. ಅಪ್ಪಾರಿದು ಹೊಟ್ಟೆಗರ ಕೂಳಿರಂಗಿಲ್ಲ, ಕೈಯಾಗ ನೋಡಿದ್ರ ನೆಟ್ಟಗ ಹೊರೆ ನಿಗಂಗಿಲ್ಲ. ಲಕ್ಷ್ಮಕ್ಕರ ಗೌಡ್ರರ ಎದುರಿಗಿದ್ರ ಜಕ್ಕಸ್ತಾ ಮಾಡ್ತಾಳ. ಆ ತಗೋ, ಇವ್ರನ್ನು ನಿಮ್ ಕೂಟ ಕಳಿಸ್ತಾನಂತ. ಏನ್ ಒಟ್ಟು ಹೊಂದಿಕೆ ಮಾಡ್ಕೊಂಡು ಬರ್ಬೇಕು ನೋಡುವ ನೀವ. ಅರೇ ಲಕ್ಷ್ಮೀ ದೋಕ, ನಿಮ್ದಕ ಯಾಕೆ ಚಿಂತೆ ಮಾಡ್ತೀರಿ? ನಿಮ್ದಕ ಮಕ್ಕಳಗ ಬರ್ತಾರು, ಸಸ್ಯಾರ್ಗ ಬರ್ತಾರು, ಚಂದ ಮತ್ತ ಇರ್ರಿ, ನಮ್ದಕ ಎಲ್ಲ ಮುಗಿಸ್ಕೊಂಡ್ ಬರ್ತಾರು.
ಹ್ಞೂ ಲಕ್ಷ್ಮಕ್ಕ, ಎಷ್ಟ್ ದಿನ ಆತು ನಿನ್ ಮಕ್ಕಳನ್ನ ಸಸ್ತ್ಯಾರ್ನ ನೋಡಿ ನಮಗೂ ನೋಡ್ಬೇಕಂತ ಅನ್ಸೈತ್ವಾ. ಹೊಲದಿಂದ ಸೀದಾ ನಿಮ್ಮ ಮನೆಗೆ ಬಂದು ಅವ್ರನ್ನ ಮಾತಾಡ್ಸೆ ನಮ್ಮ ಮನೆಗೆ ನಾವು ಹೋಕ್ಕವಿ. ಆತ್ ತಗೋರ್ಲೇ ಮೀನಾಕ್ಷಿ? ಆತ್ ತಗೋರಿ, ಹಂಗ ಮಾಡುವಂತ್ರಿ.